ಹೊಸ ವರ್ಷ ಆಚರಣೆ ಮಾಡಬೇಕಾ ಅಥವಾ ಬೇಡ?
ಬೇಡ.
ನಮ್ದು ಹೊಸ ವರ್ಷ ಹೇಳ್ಬೇಕಂದ್ರೆ ಯುಗಾದಿ ರೀ.
2024ರಲ್ಲಿ ಒಂದು ವೇಳೆ ಯಾರ ಮೇಲಾದ್ರೂ ಸಿಟ್ಟು ಬಂದಿದ್ರೆ ಅದು ಯಾರ ಮ್ಯಾಗ ಬಂತು?
ಹಂಗೆ ಅಂದ್ರೆ ನಂಗೆ ಸಿಟ್ಟು ಬಂದಿರ್ತೈತಿ, ಆದ್ರೆ 5 ಮಿನಿಟ್ಸ್ ಅಷ್ಟೇ ಇರ್ತೈತಿ.
ಎಸ್, ನಾವಿವತ್ತು ಮುಧೋಳದ ಪ್ರತಿಷ್ಠಿತ ಒಂದು ಕಾಲೇಜ್ನಲ್ಲಿದ್ದೀವಿ. ಹೊಸ ವರ್ಷಕ್ಕೆ ಇನ್ನೇನು ಕ್ಷಣಗಣನೆ ಆರಂಭವಾಗಿದೆ. 2024 ಕಳೆದು 2025 ಆಗಮಿಸ್ತಾ ಇದೆ. ಬಹಳಷ್ಟು ನಿರೀಕ್ಷೆಗಳನ್ನ, ಬಹಳಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರುವಂಥವ್ರು ಜಾಸ್ತಿ ಅಂತ ಹೇಳಿದ್ರೆ ಯುವ ಜನತೆ. ಹಾಗಾಗಿ ಯುವ ಜನತೆ ಈ ನ್ಯೂ ಇಯರ್ನ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿ ಕೇಳೋಣ ಬನ್ನಿ. ಹೊಸ ವರ್ಷದ ಹರ್ಷದಲ್ಲಿ ಇದ್ದಾರೆ ಹರ್ಷ, ಏನ್ ಹೇಳ್ತಾರೆ ಹೊಸ ವರ್ಷದ ಬಗ್ಗೆ ಅಂತ ಕೇಳೋಣ. ಈಗ 2024ರೊಳಗೆ ಯಾರಾದ್ರೂ ಒಂದು ಹುಡುಗಿ ಮ್ಯಾಗ ಮನಸ್ಸಾಗಿರುವಂತ, ಕ್ರಶ್ ಆಗಿರುವಂತ ಯಾವ್ದಾದ್ರು ಏನಾರು ಆಗಿದೆ?
ಆಗಿತ್ತು, ಬಟ್ ಅವರು ನಮಗೆ ಯಾವುದೇ ರೀತಿಯಾದ ರೆಸ್ಪಾನ್ಸ್ ಮಾಡಲಿಲ್ಲ.
ನಿಮ್ಗೆ ಏನಾರು ಕೆಟ್ಟ ಚಟಗಳದಾವ ಯಾವ್ದಾದ್ರು?
ಹಾಗೇನಿಲ್ಲಣ್ಣ, ನಮ್ಮ ಮನ್ಯಾಗ ಬೈತಾರ.
2024ರೊಳಗೆ ಇಂಥವ್ರ ಮ್ಯಾಗ ನಂಗೆ ಸಿಟ್ಟು ಬಂದಿತ್ತು, ಅಂಥವ್ರು ಬಡಿಬೇಕು ಅನ್ಸಿತ್ತು ಅಂತಂದ್ರೆ ಯಾರು? ಇಲ್ಲಿ ಕಾಲೇಜಿನ ಓರ್ವ ವಿದ್ಯಾರ್ಥಿನಿ ಇದ್ದಾರೆ. ಹೊಸ ವರ್ಷವನ್ನ ಯಾವ ರೀತಿ ಆಚರಣೆ ಮಾಡಬೇಕು ಅಥವಾ ಬೇಡ ಅನ್ನೋದ್ರ ಕುರಿತಾಗಿ ಅವ್ರನ್ನ ಕೇಳೋಣ. ಹೊಸ ವರ್ಷ ಆಚರಣೆ ಮಾಡ್ಬೇಕಾ ಅಥವಾ ಬೇಡ?
ಬೇಡ.
ಯಾಕೆ ಬೇಡ?
ಯಾಕೆ ಬೇಡ ಅಂದ್ರೆ ಹೊಸ ವರ್ಷ ಆಚರಣೆ ನಮ್ಮದಲ್ಲ, ಇದೆಲ್ಲ ಅಮೇರಿಕನ್ ಕಲ್ಚರ್ ಇದು. ಸೊ ಹಂಗಾಗಿ ನಮ್ದೇನಿದ್ರು ಯುಗಾದಿ ಅವಾಗಲೇ ಹೊಸ ವರ್ಷ. ಸೊ ಅವಾಗಲೇ ಆಚರಣೆ ಮಾಡಿದ್ರೆ ಭಾರತದ ಸಂಪ್ರದಾಯದ ಪ್ರಕಾರ ಒಳ್ಳೆಯದು.
ಹೊಸ ವರ್ಷದ ಹರ್ಷದಲ್ಲಿ ಇದ್ದಾರೆ ಹರ್ಷ, ಏನ್ ಹೇಳ್ತಾರೆ ಹೊಸ ವರ್ಷದ ಬಗ್ಗೆ ಅಂತ ಕೇಳೋಣ. ಹೊಸ ವರ್ಷ ಯಾವ ರೀತಿ ಬರ್ಮಾಡ್ಕೊಳ್ತೀವಿ?
ಸರ್, ಹಳೆ ವರ್ಷದಲ್ಲಂತೂ ಸಾಕಷ್ಟು ಪ್ರಾಬ್ಲಮ್ಗಳಾಗ್ಬಿಟ್ಟಿದಾವೆ. ಕೊರೋನಾ ಪ್ಯಾಂಡಮ್ದಿಂತ್ರ ನಾವಂತೂ ಎಜುಕೇಷನ್ ಸಿಸ್ಟಮೇ ನಮ್ದು ಹಾಳಾಗೋಗ್ಬಿಡ್ತು. ಯಾಕಂದರೆ 6 ತಿಂಗಳಿದ್ದಿದ್ದು ಈಗ 3 ತಿಂಗಳು ಬಂದಿದೆ. ಎಜುಕೇಷನ್ ಸಿಸ್ಟಮ್ ಸ್ಟಾರ್ಟ್ ಆಯ್ತು ಆಯ್ತು ಅನ್ಕೊಡ್ದ್ರೆ ಎಂಡ್ ಆಗಿಬಿಡ್ತಿದೆ. ನಮ್ದಂತೂ ಹೇಳೋಕ್ಕೆ ಆಗಲ್ಲ ಸರ್ ಎಜುಕೇಷನ್ ಸಿಸ್ಟಮ್ ಬಗ್ಗೆ.
ಎಸ್, ಒಟ್ಟಿನಲ್ಲಿ ಡಿಗ್ರಿ ಅನ್ನೋದು ಕೊರೋನಾದಲ್ಲಿ
ಹೆಂಗೆ ಮುಗೀತು ಅನ್ನೋದು ಗೊತ್ತಾಗ್ಲಿಲ್ಲ ರೀ ಸರ್ ನಮ್ಗೆ.
ಹೊಸ ವರ್ಷಕ್ಕೆ ಏನಾದ್ರು ಯೋಜನೆಗಳು?
ಅಂದರೆ ಇನ್ನು ಹೊಸ ವರ್ಷಕ್ಕಂದ್ರೆ ಲೈಫ್ ಒಳಗಿನ ಭಾಳ ಇಂಪ್ರೂವ್ಮೆಂಟ್ಸ್ ಮಾಡ್ಕೋಬೇಕ್ರಿ, ಮತ್ತು ಜಗತ್ತೊಳಗೂ ಭಾಳ ಇಂಪ್ರೂವ್ಮೆಂಟ್ಸ್ ಆಗ್ಬೇಕ್ರಿ. ಮತ್ತು ನಮ್ದು ಹೊಸ ವರ್ಷ ಹೇಳ್ಬೇಕಂದ್ರೆ ಯುಗಾದಿ ರೀ. Ugadi is the best and new year for us Indians and Hindus specially sir.
ಇಲ್ಲ, 2024ರಲ್ಲಿ ನೀವು ಏನಾದ್ರು ತಪ್ಪು ಮಾಡಿದ್ರೆ ನೆನಪು ಮಾಡ್ಕೊಳ್ಳೋದ್ರೆ ಏನೈತಿ?
ನಾವು ತಪ್ಪು ಮಾಡ್ಕೊಳ್ಳೋದಂದ್ರೆ ಎಲ್ಲರನ್ನ ತುಂಬ ಹಚ್ಕೋತಿದ್ವಿ. ಹೀಗಾಗಿ ಯಾರು ನಮ್ಮ ಜೊತೆ ಇರ್ತಾರೋ ಇಲ್ವೋ ಗೊತ್ತಿಲ್ಲ. ಫಸ್ಟ್ ಹಿಂದೆ ಆಗಿ ನಡೆದಿದ್ದನ್ನೆಲ್ಲ ಮರ್ತು ಬಿಡಬೇಕು. ಇನ್ನು ಮುಂದೆ ಬರೋ ಸಿಚುವೇಶನ್ಗಳೆಲ್ಲ ಫೇಸ್ ಮಾಡ್ಕೋತಾ ನಮ್ಮ ಜೀವನದಲ್ಲಿ ನಮ್ಮ ಏನು ತಪ್ಪುಗಳನ್ನು ಹಿಂದೆ ಮಾಡಿದ್ವಿಲ್ಲ ಅದು ಮರ್ತು ಬಿಟ್ಟು ಮುಂದೆ ಯಾವುದೇ ರೀತಿ ತೊಂದರೆಗಳಾಗದಂತೆ ನಾವು ಮುನ್ನಡ್ಸ್ಕೊಂಡು ಹೋಗ್ಬೇಕಂತ ನಾನು
ಒಂದ್ ವೇಳೆ ಅನ್ಸಿರುತ್ತೆ ಯಾರಾದ್ರೂ ಒಂದು ಹುಡುಗಿ ಮ್ಯಾಗ ಮನಸ್ಸಾಗಿರುವಂತ, ಕ್ರಶ್ ಆಗಿರುವಂತ ಯಾವ್ದಾದ್ರು ಏನಾರು ಆಗಿದೆ?
ಆಗಿತ್ತು, ಬಟ್ ಅವರು ನಮಗೆ ಯಾವುದೇ ರೀತಿಯಾದ ರೆಸ್ಪಾನ್ಸ್ ಮಾಡಲಿಲ್ಲ.
2025ರೊಳಗೆ ಹೇಳ್ಬೇಕು ಅನ್ಕೊಂಡು ಏನಾದ್ರು?
2024ರಲ್ಲಿ ಹೇಳಿದ್ದೀವಿ, ಬಟ್ ಅವ್ರು ಮುಂದೆ ನಮ್ಗೆ ಸಿಗ್ತಾ ಇಲ್ಲ ಅಂತಂದಾಗ ಗೊತ್ತಾದಾಗ ನಾವು ಅವ್ರನ್ನ ಬಿಟ್ಟು ನಮ್ಮದು ಹೊಸ ಲೈಫ್ ನಡೆಸ್ಕೋಬೇಕಂತ ನಮಗೆ ಅನಿಸ್ತಾ ಇದೆ.
ಹಾಂ ಹಾಂ ಎಸ್, ಓಕೆ ಓಕೆ ಓಕೆ, ಒಳ್ಳೆ ಒಳ್ಳೆ ಒಪಿನಿಯನ್.
ನಮ್ಮ
ಯಾಕಂದ್ರೆ ಸಿಗ್ಲಿಲ್ಲ ಅಂತಂದ್ರೆ ಬಿಟ್ಬಿಡುದು ಅಷ್ಟೇ.
ಸಿಗಲಿಲ್ಲ
ಒಳ್ಳೆ ಒಳ್ಳೆ ಜೀವನ ನೆನ್ಪು ಮಾಡ್ಕೊಂತ ಹೋಗುವಂಥದ್ದು. 2025ರಲ್ಲಿ ಹೊಸ ಜೀವನ ನಡೆಸ್ಬೇಕಂತ ಅನ್ಕೊಂಡಿದ್ದೆ.
ಒಳ್ಳೆ ಜೀವನ. ಅವ್ರು ಯಾವುದೇ ನಮ್ಗೆ ಸಿಗಲಿಲ್ಲ ಅಂತ ಅವ್ರ ಮೇಲೆ ದ್ವೇಷ ಮಾಡಬಾರ್ದು.
2024ರಲ್ಲಿ ಒಂದು ವೇಳೆ ಯಾರ ಮೇಲಾದ್ರೂ ಸಿಟ್ಟು ಬಂದಿದ್ರೆ ಅದು ಯಾರ ಮ್ಯಾಗ ಬಂದಿದ್ದು ಜಾಸ್ತಿ?
ಹಂಗೆ ಇದು ನನ್ನ ಲೈಫ್ ಒಳಗೆ ಏನಂದ್ರೆ ನಂಗೆ ಸಿಟ್ಟು ಬಂದಿರ್ತೈತಿ, ಆದ್ರೆ 5 ಮಿನಿಟ್ಸ್ ಅಷ್ಟೇ ಇರ್ತೈತಿ. ಅದು 5 ಮಿನಿಟ್ಸ್ ಆದ್ಮ್ಯಾಗ ನಾ ಅದನ್ನೇನು ಮುಂದುವರ್ಸೋದಿಲ್ಲ ರೀ. ಅದು ಅಲ್ಲೇ ನಾ ಮುಗಿಸ್ಬಿಟ್ಟಿರ್ತೀನಿ. ಮತ್ತು ಕೆಲವೊಂದು ಕ್ಷಣ ನಾನಾಗೆ ಹೋಗಿ ಮಾತಾಡ್ಸಿರ್ತೀನಿ.
ಒಂದು ವೇಳೆ ಯಾರನ್ನಾದ್ರೂ ಬಹಳಷ್ಟು 2024ರಲ್ಲಿ ಒಳ್ಳೆಯ ದಿನಗಳು ಅಂತ ಏನಾದರೂ ಇದ್ರೆ ಯಾವುದು ನೆನಪು ಮಾಡ್ಕೊಳ್ಬೋದು?
ಅದೇ ನಮ್ಮ ಪೇರೆಂಟ್ಸ್ ಜೊತೆ ಇದ್ದಿದ್ದು ರೀ, ಮತ್ತು ಫ್ರೆಂಡ್ಸ್ ಜೊತೆ ಟೂರ್ ಹೋಗಿದ್ದಾಗಿರ್ಬೋದು. ಇದೆಲ್ಲ ನಂಗೆ ಭಾಳ ಬೆಸ್ಟ್ ಮೆಮೊರೀಸ್ ಅಂತಲೇ ಹೇಳ್ಬೋದು.
2024.
ಹಾಂ.
ನಿಮ್ಗೆ ಏನಾದ್ರು ಕೆಟ್ಟ ಚಟಗಳದಾವ ಯಾವ್ದಾದ್ರು?
ಹಾಗೇನಿಲ್ಲಣ್ಣ, ನಮ್ಮ ಮನ್ಯಾಗ ಬೈತಾರ ಕೆಟ್ಟ ಚಟಗಳು ಮಾಡಿದ್ರೆ, ಕಾಲೇಜ್ಗೆ ಕಳಿಸ್ತಾರೆ ಕೆಟ್ಟ ಚಟ ಮಾಡಿದರೆ.
2025ರೊಳಗೆ ಒಂದು ಒಳ್ಳೆಯ ಅಭ್ಯಾಸವನ್ನು ರೂಢಿಸ್ಕೊಳ್ಬೇಕಂದ್ರೆ ಏನು?
ಹೋದ್ಸಲಿ ಅಗ್ನಿವೀರ ಮೆರಿಟ್ದಲ್ಲಿ ಫೇಲ. ಈ ಸಲ ಸರಿಯಾಗಿ ಕೋಚಿಂಗ್ ಹಚ್ಚಿ ಈ ಸಲ ಎಕ್ಸಾಮ್ ಚಲೋ ಮಾಡ್ಕೊಂಡು ರನ್ನಿಂಗ್ ಹೊಡೆದು ಈ ಸಲ ಫಿಸಿಕಲ್ ಕ್ಲಿಯರ್ ಮಾಡ್ಕೊಂಡು ಮೆರಿಟ್ದಲ್ಲಿ ಅಗ್ನಿವೀರ ಆಗಬೇಕು ಅನ್ನೋ ಆಸೆ ಅಷ್ಟೆ.
2025ರಲ್ಲಿ.
25ರಲ್ಲಿ.
ಎಸ್, 2025ರಲ್ಲಿ ಈ ವಿದ್ಯಾರ್ಥಿ ಒಂದು ಉತ್ತಮವಾದಂಥ ಒಳ್ಳೆ ಗುರಿಯನ್ನು ಹೊಂದ್ಕೊಂಡಿದ್ದಾರೆ, ಅಗ್ನಿವೀರ್ಗಿನ ಸೆಲೆಕ್ಟ್ ಆಗಲೇಬೇಕು ಅಂತೇಳಿ. All the best. ನಮ್ಮ ಜೊತೆಗೆ ಕಾಲೇಜಿನ ಉಪನ್ಯಾಸಕಿ ಒಬ್ಬರು ಇದ್ದಾರೆ. ಅವರು ನ್ಯೂ ಇಯರ್ಗೆ ಈ ಯೂತ್ಸ್ ಬಹಳಷ್ಟು ಕಡೆ ಮೋಜು ಮಸ್ತಿ ಮಾಡೋದನ್ನ ನೋಡೇ ನೋಡ್ತೀವಿ. ಅದ್ರ ಬಗ್ಗೆ ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ. ಮೇಡಮ್, ಯಾವ ರೀತಿ ನಿಮ್ಮ ಒಂದು ಅಭಿಪ್ರಾಯ ಹೇಳೋದು?
ಸೊ ನ್ಯೂ ಇಯರ್ ಅಂದ ತಕ್ಷಣ ಈಗ ನಮ್ಮ ಯುವ ಜನತೆ ಏನಾಗ್ತಿದೆ ಅಂತಂದರೆ ನೈಟ್ ಪಾರ್ಟಿ ಮಾಡೋದು, ಸೊ ಕುಡಿತಕ್ಕೆ ಒಳಗಾಗೋದು, ಏನೋ ಬೇರೆ ಬೇರೆ ಚಟಗಳನ್ನು ಮಾಡೋದು, ಈ ಥರ ಎಲ್ಲ ಮಾಡ್ತಿದ್ದಾರೆ. So new year it means ನಮ್ದು ಯುಗಾದಿನೇ, ಬಟ್ ಕ್ಯಾಲೆಂಡರ್ ಚೇಂಜ್ ಆಗುತ್ತೆ. ಸೊ ನಾವು ಸೆಲೆಬ್ರೇಷನ್ ಮಾಡಲೇಬೇಕು. ಸೆಲೆಬ್ರೇಷನ್ ಮಾಡೋದು ತಪ್ಪಲ್ಲ, ಬಟ್ ಸೆಲೆಬ್ರೇಷನ್ ನೆಪದಲ್ಲಿ ಚಟಗಳನ್ನು ಮಾಡೋದು ತಪ್ಪು. ಮತ್ತು ತಂದೆ ತಾಯಿಗೆ ಭಾರ ಆಗಬೇಡಿ.
ಟೋಟಲಿ ಭಾರತೀಯ ಸಂಸ್ಕೃತಿಯ ಪ್ರಕಾರ ಯುಗಾದಿ, ಕೆಲವೊಂದು ಕಡೆ ಉತ್ತರ ಭಾರತಕ್ಕೆ ಹೋದ್ರೆ ದೀಪಾವಳಿಗೂ ಕೂಡ ಕೆಲವರು ಹೊಸ ವರ್ಷವನ್ನು ಆಚರಣೆ ಮಾಡೋರಿದ್ದಾರೆ. ಭಾರತ ಅಂತ ಹೇಳಿದ್ರೆ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವಂಥದ್ದು. ಒಂದೊಂದು ಭಾಗದಲ್ಲಿ ಒಂದೊಂದು ಹಬ್ಬದಲ್ಲಿ ಹೊಸ ವರ್ಷಾಚರಣೆಯನ್ನು ತಮ್ಮದಾಗಿ ಸ್ವಾಗತಿಸಿಕೊಳ್ತಾರೆ. ಅಷ್ಟಾಗಿಯೂ ಕೂಡ ಜಗತ್ತಿನಾದ್ಯಂತ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷವನ್ನು ಆಚರಣೆ ಮಾಡೋದ್ರಿಂದ ಅಲ್ಲಿ ಆಚರಣೆ ಅನ್ನೋದಕ್ಕಿಂತ ಅಲ್ಲಿ ಮೋಜು ಮಸ್ತಿಗಳನ್ನ ಬಿಟ್ಟು, ಬಹಳಷ್ಟು ಸಂಭ್ರಮಾಚರಣೆಯನ್ನ ಬಿಟ್ಟು ಹೊಸ ವರ್ಷವನ್ನ ಬರಮಾಡಿಕೊಳ್ಳುವತ್ತ ಹೆಜ್ಜೆ ಹಾಕಬೇಕಾಗಿದೆ. ಬಹಳಷ್ಟು ವಿದ್ಯಾರ್ಥಿಗಳು ತಮ್ಮ ತಮ್ಮ ಮನದಾಳದ ಮಾತುಗಳನ್ನ ಹೇಳಿದ್ದಾರೆ.
Wish you happy new year to all. ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
24 ಮುಗ್ದು 25ಕ್ಕೆ ಕಾಲಿಡ್ತಾ ಇದೆ. ಈಗ ಹೊಸ ವರ್ಷವನ್ನು ನಾವು ಆಚರಣೆ ಮಾಡ್ಬೇಕಾ ಬೇಡವಾ ಅಂತೇಳಿ ಯಾರು ಮಾತಾಡ್ತೀರಿ? ಹೊಸ ವರ್ಷ ಆಚರಣೆ ಮಾಡ್ಬೇಕಾ ಬೇಡವಾ?
ಹಲೋ, I am Kavita ರೀ. ಹೊಸ ವರ್ಷ ಆಚರಣೆ ಮಾಡ್ಬೇಕು ರೀ. ಎದಕ್ಕಂದ್ರೆ ನಮ್ಮ ಆ್ಯಂಬಿಷನ್ಸ್ ಅದು ಎಲ್ಲ ಗೋಲ್. ಈ ವರ್ಷ ನೋಡ್ರಿ, first of all chess champion, world Olympics ಅದು ಎಲ್ಲರೂ ಎಲ್ಲ ಚೆನ್ನಾಗಿ ಮಾಡ್ಯಾರ ರೀ. ಮತ್ತು ನಮ್ದು ನಮ್ಮ ಇಯರ್ ಅಂದ್ರೆ ನಮ್ಮ ಕ್ಲಾಸ್ಮೇಟ ಡಿ ಗುಕೇಶ್ ಅವ್ರು ರೀ, ದೊಮ್ಮರಾಜು ಗುಕೇಶ್ ಅವರು ನಮ್ದು ವರ್ಲ್ಡ್ ಚೆಸ್ ಫೈಟ್ ಚಾಂಪಿಯನ್ ಆಗ್ಯಾರ ರೀ, 18th world champion ಆಗ್ಯಾರ ರೀ. ಅದೊಂದು ಖುಷಿ. ಮತ್ತು ನಮ್ಮ ನ್ಯೂ ಇಯರ್ಗೆ ನಾವು ಆ್ಯಂಬಿಷನ್ಸ್ ನಾವು ವಾಪಸ್ ಬೇರೆ ಬೇರೆ ಪ್ರೊಸೆಸ್ನಲ್ಲಿ ನೋಡ್ಕೋಬೋದು ರೀ. ನಮ್ಮ ಹಿಂದಿನ ಎಲ್ಲ ಪಾಸ್ಟ್ ಮೆಮೊರೀಸ್ ಇದನ್ನ ಮಾಡಿ ಪ್ರೆಸೆಂಟ್ ಮೆಮೊರೀಸ್ ಕ್ರಿಯೇಟ್ ಮಾಡ್ಕೋಬೋದು.
ನಾವು ದ್ವಿತೀಯ PUCಯ ರಿಸಲ್ಟನ್ನು ಚಲೋ ಮಾಡ್ಕೋಬೇಕು ಅನ್ಕೊಂಡಿರಿ. ಈಗಿನ ಜನ್ರೇಷನ್ ನೋಡ್ರೆ ನ್ಯೂ ಇಯರ್ ಆಚರಿಸ್ಬೇಕು. ಯಾಕಂದ್ರೆ ಇನ್ನು ಹಿಂದೆ ಏನಾಗೈತೋ ಗೊತ್ತಿಲ್ಲ, ಇನ್ನು ನಾಳೆ ನ್ಯೂ ಇಯರ್ ನಾವು ನಮ್ಮ ಹೊಸ ಜೀವನವನ್ನು ಶುರು ಮಾಡ್ಬೇಕು ಅನ್ನೋದು ಎಲ್ಲರ ಕನಸಾಗಿರ್ತೈತಿ. ಹಾಗಾಗಿ ನಾವು ನ್ಯೂ ಇಯರನ್ನು ಆಚರಣೆ ಮಾಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಹೊಸ ವರ್ಷವನ್ನ ಆಚರಣೆ ಮಾಡ್ಬೇಕಾ ಅಥವಾ ಬೇಡವಾ?
ಮಾಡ್ಬೇಕ್ರಿ, ಆದ್ರೆ
ಹೊಸ ವರ್ಷ ಇದು ಕ್ಯಾಲೆಂಡರ್ ಅಷ್ಟೇ ಚೇಂಜ್ ಆಕೈತ್ರಿ, ಬಟ್ ನಮ್ಮ ನೇಚರ್ ಎಲ್ಲ ಭಾರತೀಯ ಸಂಸ್ಕೃತಿ, ನಮ್ಮ ಹೊಸ ವರ್ಷ ಅನ್ನೋದು ಯುಗಾದಿ ರೀ. ಅದು ನಾವು ಪಾಶ್ಚಿಮಾತ್ಯ ದೇಶಗಳು ಹ್ಯಾಪಿ NewYear ಆಚರಿಸಿದ್ರೆ ನಾವು ಯುಗಾದಿ ಅಂತ ಹೇಳಿ ನಮ್ಮ ಹೊಸ ವರ್ಷ ಅಂತ ಆಚರಿಸ್ತೀವಿ ರೀ. ಅದ್ರ ಸಂಬಂಧ ನಾವು ಹೊಸ ವರ್ಷನ ಆಚರಿಸ್ತೀವಿ.
ಈಗ 2024ರೊಳಗೆ ನಾವು ಏನಾರು ಡಲ್ ಏನಾರು ಇತ್ತಂದ್ರೆ ಈಗ 2025 ನಾವು ಚಿಲ್ ಆಗ್ಬೇಕಂತ ಮೈಂಡ್ ಫ್ರೆಶ್ ಆಗಕ್ಕೆ NewYear ಆಚರಿಸ್ಬೇಕು.
2024ರೊಳಗೆ ಇಂಥವ್ರ ಮ್ಯಾಗ ನಂಗೆ ಸಿಟ್ಟು ಬಂದಿತ್ತು ಅಂಥವ್ರು ಬಡಿಬೇಕು ಅನ್ಸಿತ್ತು ಅಂತಂದ್ರೆ ಯಾರು?
ಯಾರು?
ಯಾರನ್ನಾರ ಸಿಟ್ಟು ಬಂದಿತ್ತು ಬಡಿಬೇಕು ಅನ್ಕೊಂಡಿದ್ದೆ ಅಂತಿದ್ರೆ ಯಾರು?
ಯಾರು
ಯಾರು ಇಲ್ಲ. ಯಾರೋ ಒಬ್ರು ಇವಾಗ ಏನೋ ಅಂದಿಲ್ಲ.
ಫ್ರೆಂಡ್ಶಿಪ್ ಒಳಗೆ ಯಾರು ಮೋಸ ಮಾಡ್ತಾರೆ ಅವ್ರಿಗೆ ಇದು ಆಗ್ಬೇಕಂತ ನಾನು
ಆಗ್ಬೇಕಂತಾರ. ಈಗ ಅವ್ನ ಏನಾರ ನೀವು ಈಗ ಅವ್ನು ಯಾರಿಗೂ ಅನ್ಕೊಂಡಿಲ್ಲ ಬಡಿಬೇಕಂತ, ನಿಮ್ಗೆ ಏನಾರ?
ನಮಗೆ ಯಾರಿಗೂ ಇಲ್ರಿ, ಎಲ್ಲರೂ ಫ್ರೆಂಡ್ಸ್ ಆಗಿರ್ಬೇಕಂತ ಐತ್ರಿ.
ಇದು NewYear ಅನ್ನೋದ್ರಿ ನಮ್ಮ ಸಂಸ್ಕೃತಿ ಅಲ್ರಿ ಇದು. ನಮ್ಮ ಸಂಸ್ಕೃತಿ ಅಂದಿದ್ರು ನಾವು ಯುಗಾದಿ ಆಚರಿಸ್ತೀವಿ.
NewYear ಅನ್ನೋದು ಭಾರತೀಯ ಸಂಸ್ಕೃತಿ ಅದಲ್ಲ, ಯುಗಾದಿ ಭಾರತೀಯ ಸಂಸ್ಕೃತದ್ದು.
ಈಗ 2025ಕ್ಕೆ ನಾನು ಇಂಥದ್ದು ಮಾಡ್ತೀನಿ, 2024ರೊಳಗೆ ನಾನು ಇಂಥದ್ದು ಮಾಡಿದ್ದೆ ಅಂತ ಅನ್ನೋದಿದ್ರೆ ಯಾವ್ದಾವ ಹವ್ಯಾಸಗಳು ಏನಾದ್ರು?
2025 ಒಳಗೆ ಸೆಕೆಂಡ್ PU ರಿಸಲ್ಟನ್ನು ಚಲೋ ಮಾಡ್ಕೋಬೇಕು. ಆಮೇಲೆ ನಾವು ಎಲ್ಲಾದ್ರಾಗೂ ಯಾವ್ದಾರು ಕಾಂಪಿಟೇಷನ್ ಬಂತಂದ್ರೆ ಎಲ್ಲಾದ್ರಾಗೂ ಪಾರ್ಟಿಸಿಪೇಟ್ ಮಾಡಿ ವಿನ್ ಆಗ್ಲಿಕ್ಕಂದ್ರೂ ಪಾರ್ಟಿಸಿಪೇಟ್ ಮಾಡಬೇಕು. ಆ್ಯಂಡ್ 2025 ಒಳಗೆ ಏನಾದರೂ ಮಿಸ್ ಮಾಡ್ಕೊಂಡಿದ್ವಿ ಅಂದ್ರೆ 2025 ಒಳಗೆ ಅಚೀವ್ಮೆಂಟ್ ಮಾಡಬೇಕು. ನಮ್ಮ ಹೆಲ್ತ್ ಬಗ್ಗೆ ಕೇರ್ ತೊಗೋಬೇಕು. ಆಮೇಲೆ ಮೊಬೈಲನ್ನು ಜಾಸ್ತಿ ಅವಾಯ್ಡ್ ಮಾಡಿ ನಾವು ಪುಸ್ತಕಗಳನ್ನ ಓದಬೇಕು.
ಮತ್ತು CM ಅವರೆಲ್ಲ ಗ್ಯಾರಂಟಿ ಯೋಜನೆ ಮಾಡಿ ನಮ್ಮದೆಲ್ಲ ಬಸ್ ಪಾಸ್ ಅದೆಲ್ಲ ಫ್ರೀ ಮಾಡಿಬಿಟ್ಟಾರು. ಎಲ್ಲರೂ ಹೆಣ್ಮಕ್ಳೆಲ್ಲ ಓಡಾಡ್ತಾರು. ನಮಗಂತೂ ಕುಂದ್ರಾಕ ಸೀಟ್ ಸಿಕ್ಕದ. ಹಾಂ ಹಾಂ, ಬಂದ್ ಮಾಡ್ಬೇಕು ರೀ.
ಬಂದ್ ಮಾಡ್ಬೇಕಂತ?
ಹಾಂ, ಬಸ್ ಪಾಸ್ ಬಂದ್ ಮಾಡ್ಬೇಕು ರೀ, ಪ್ಲೀಸ್ ಬಂದ್ ಮಾಡಿಬಿಡ್ರಿ. ಹಾಂ, ಫ್ರೀ ಇದ್ದಿದ್ದು CM Siddaramaiah ನಾ ಅಂತ ರಿಕ್ವೆಸ್ಟ್ ಮಾಡತ್ತೀನಿ ರೀ, ಪ್ಲೀಸ್ ಬಂದ್ ಮಾಡಿರಿ. ನಮಗಂತೂ ಪೂರ್ತಿ ಎಲ್ಲ ಒಟ್ಟು ಸರಿಯಾದ ಸಮಯ ಕಾಲೇಜಿಗೆ ಬಂದು ಟೈಮ್ ಸರಿಯಾಗಿ ಕಾಲೇಜಿಗೆ ಬಂದು ಮತ್ತು ಕ್ಲಾಸ್ ಅದು ಕೇಳಕ್ಕೆ ಭಾಳ ಲೇಟ್ ಆಗತೈತಿ. ನಾನಂತೂ ಫಸ್ಟ್ನೇ ಪೀರಿಯಡ್ ಎಕನಾಮಿಕ್ ಅಂದ್ರೆ ಡೈಲಿ ಮಿಸ್ ಮಾಡ್ಕೋತನು. ಪ್ಲೀಸ್ ಬಂದ್ ಮಾಡಿರಿ ಅಂತ.
ಈ ಒಂದು ಪ್ರತಿಷ್ಠಿತ ಕಾಲೇಜಿನ ವಿದ್ಯಾರ್ಥಿಗಳ ಮಾತಾಗಿತ್ತು. ಒಂದು ಹುಡುಗಿಯಾಗಿಯೂ ಕೂಡ ಬಸ್ ಪಾಸನ್ನ 2025ಕ್ಕೇನು ಬಸ್ ಫ್ರೀ ಇದೆ ಅಲ್ವಾ ಮಹಿಳೆಯರಿಗೆ, ಅದನ್ನ ಬಂದ್ ಮಾಡಿ ಅಂತ ಹೇಳ್ತಿದ್ದಾರೆ. ಕೆಲವರು ಹೊಸ ವರ್ಷ ನಮ್ದಲ್ಲ, ಯುಗಾದಿಗೆ ಆಚರಣೆ ಮಾಡೋಣ ಅಂತ ಹೇಳ್ತಿದ್ದಾರೆ. ಕೆಲವೊಂದಿಷ್ಟು ತಮ್ಮ ಹವ್ಯಾಸಗಳನ್ನ ಬದಲಾಯಿಸ್ಕೊಳ್ತೀವಿ, 2024ರಲ್ಲಿ ಹೀಗಿದ್ವಿ, 2025ರಲ್ಲಿ ಈ ರೀತಿ ಆಗಬೇಕು ಅಂತ ಹೇಳಿ ತಮ್ಮ ಮನದಾಳದ ಮಾತುಗಳನ್ನ ಹಂಚ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಕಾಲೇಜಿನ ವಿದ್ಯಾರ್ಥಿಗಳು ಬಹಳಷ್ಟು ಉತ್ತಮವಾದಂತಹ ಅಭಿಪ್ರಾಯಗಳನ್ನ ಮಂಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run TV News, Mudhol.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ.
Ask Local Delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.